ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಅಧಿಕಾರ ಹಂಚಿಕೆಯ ವಿಚಾರವಾಗಿ ಈಗ ಮೂರು ತೀರ್ಮಾನಗಳನ್ನ ಅಧಿಕೃತವಾಗಿ 3 ಡಿಸಿಷನ್ಸ್ ಹೈಕಮಾಂಡ್ ಇಂಪ್ಲಿಮೆಂಟ್ ಮಾಡಿದೆ. ನಾ ತಗೊಂಡಿದೆ, ಚರ್ಚೆ ಮಾಡಿದೆ, ಬಿಹೈಂಡ್ the screen ಅಷ್ಟನ್ನೇ ಹೇಳ್ತಾ ಇಲ್ಲ, ಇಂಪ್ಲಿಮೆಂಟ್ ಮಾಡಿದೆ. ಈಗಾಗಲೇ ಅದು ಅನುಷ್ಠಾನ ಆಗಿದೆ. ದೆಹಲಿಯಲ್ಲಿ ಕುಳಿತು ಸ್ವತಃ ರಾಹುಲ್ ಗಾಂಧಿ ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅದು ಸಿದ್ದರಾಮಯ್ಯನವರಿಗೂ ಕಮ್ಯುನಿಕೇಟ್ ಆಗಿದೆ, dkshivakumar ಅವರಿಗೂ ಕಮ್ಯುನಿಕೇಟ್ ಆಗಿದೆ. ನೋಡಿ, ಅಧಿಕಾರ ಹಂಚಿಕೆ ಅಂದರೆ ಬರೀ ಮುಖ್ಯಮಂತ್ರಿ ಪಟ್ಟದ ವಿಚಾರ ಅಷ್ಟೇ ಅಲ್ಲ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಅಧಿಕಾರ ಹಸ್ತಾಂತರವೂ ಆಗಬೇಕಾಗಿದೆ. ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಹಲವು ಹಿರಿಯ ಶಾಸಕರಿಗೆ ಅಧಿಕಾರ ಸಿಗಬೇಕಾಗಿದೆ. ಇವೆಲ್ಲವೂ ಕೂಡ ಒಳಗೊಂಡಂತೆ ಈಗ ಮೂರು ತೀರ್ಮಾನಗಳು ಜಾರಿ ಆಗಿದೆ. ಹಾಗಾದರೆ ಯಾವುದು ಆ ಮೂರು ತೀರ್ಮಾನ? ನೋಡಿ, ಈ ಮೂರು ತೀರ್ಮಾನ ಅನುಷ್ಠಾನ ಆಗಿರುವ ಹಿನ್ನೆಲೆಯಲ್ಲೇ ಸತೀಶ್ ಜಾರಕಿಹೊಳಿ ಕೂಡ ದೆಹಲಿಗೆ ಹೊರಟಿರುವಂಥದ್ದು. ಜಾರ್ಜ್ ಅವ್ರನ್ನ ಡೆಲ್ಲಿ ಕರ್ಸ್ಕೊಂಡಿದ್ದೇ ಇದೇ ಕಾರಣಕ್ಕಾಗಿ, dkshivakumar ಅವ್ರನ್ನ ಕೂರಿಸ್ಕೊಂಡು ರಾಹುಲ್ ಗಾಂಧಿ ಮಾತಾಡಿದ್ದು ಇದೇ ಕಾರಣಕ್ಕಾಗಿ. ಬಹುಶಃ ಈ ಮೂರು ತೀರ್ಮಾನಗಳು ರಾಜ್ಯ ರಾಜಕಾರಣದ ಭವಿಷ್ಯವನ್ನ ಸ್ಪಷ್ಟವಾಗಿ ಹೇಳ್ತಾ ಇವೆ. ಹಾಗಾದರೆ ಏನೇನು ಆ ಮೂರು ತೀರ್ಮಾನ, ಅದರ ಪರಿಣಾಮ ಏನು? ಸತೀಶ್ ಜಾರಕಿಹೊಳಿ ಅವರು ಏನು ಕೇಳಲಿಕ್ಕೆ ಹೋಗ್ತಾ ಇದ್ದಾರೆ? dkshivakumar ಖುಷಿಯಾಗಿರೋದು ಯಾಕೆ? CM ಸಿದ್ದರಾಮಯ್ಯನವರು ಇದ್ದಕ್ಕಿದ್ದಾಗೆ ರಾಜಣ್ಣ ಹಾಗೂ ಆಪ್ತರ ಮನೆಗಳಿಗೆ ಭೇಟಿ ಕೊಡ್ತಿರೋ ಹಿನ್ನೆಲೆ ಏನು? ಇನ್ನು ಫ್ಯಾಕ್ಟ್ ರಾಜ್ಯ ರಾಜಕಾರಣದಲ್ಲಿ ತೆರೆಯ ಹಿಂದೆ ಏನಾಗ್ತಾ ಇದೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದೆಹಲಿಯಲ್ಲಿ ಬಹಳ ಡೆವಲಪ್ಮೆಂಟ್ಸ್ ಆಗ್ತಿದೆ ಅಂದರೆ ಸ್ಟೇಟ್ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಬಹುಶಃ ಯಾರೂ ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ತೀರ್ಮಾನಗಳು ತೆರೆ ಹಿಂದೆ ಆಗ್ತಾ ಇವೆ. ಮೂರು ತೀರ್ಮಾನ ಈಗಾಗಲೇ ಜಾರಿಯಾಗಿದೆ ಅಂತ ಹೇಳಿದೆ ನಾನು. ಅದು ಕೂಡ ಅಧಿಕಾರ ಹಸ್ತಾಂತರಕ್ಕೆ ಸಂಬಂಧಪಟ್ಟ ಹಾಗೆ, ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ, ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ವಿಚಾರವಾಗಿ, ಸಂಪುಟ ಪುನರ್ರಚನೆ ವಿಚಾರವಾಗಿ. ನೋಡಿ, ಇವೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಒಂದು ತೀರ್ಮಾನವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಹೈಕಮಾಂಡ್ಗೂ ಇತ್ತು, ಅಂತಹ ಒತ್ತಡ ಇತ್ತು. ಅದರಲ್ಲೂ dkshivakumar ಅವರಂತೂ ಬಿಡಲಿಕ್ಕೆ ರೆಡಿ ಇರಲಿಲ್ಲ. ಹೀಗಾಗಿ ಅವ್ರನ್ನ ಡೆಲ್ಲಿ ಕರೆಸ್ಕೊಂಡು ಸಿದ್ದರಾಮಯ್ಯನವರ ಪರವಾಗಿ ಜಾರ್ಜ್ ಅವ್ರನ್ನ ಕರೆಸ್ಕೊಂಡು ಕಮ್ಯುನಿಕೇಟ್ ಮಾಡಿದ್ರು. ಯಾಕಂದರೆ ಸಿದ್ದರಾಮಯ್ಯನವ್ರನ್ನ ಹಾಗೂ dkshivakumar ಅವ್ರನ್ನ ಇಬ್ಬರನ್ನೂ ಕೂಡ ದೆಹಲಿ ಕರೆಸ್ಕೊಂಡು ಕೂರಿಸ್ಕೊಂಡು ಮಾತಾಡ್ಲಿಕ್ಕೆ ಹೋಗಿದ್ರೆ ಅದು ಬೇರೆ ಥರ ಮೆಸೇಜ್ ಹೋಗ್ತಾ ಇತ್ತು. ಹಾಗಾಗೋದು ಬೇಡ ಅನ್ನುವ ಕಾರಣಕ್ಕಾಗಿಯೇ ಚರ್ಚೆ ನಡೀತಾ ಇರೋದು 5 ರಾಜ್ಯಗಳ ಚುನಾವಣೆಯ ಬಗ್ಗೆ ಅನ್ನುವಂಥ ಮೆಸೇಜ್ ಕನ್ವೆ ಆಗಬೇಕು. ಆದರೆ ಒಳಗಡೆ ಇಂಟರ್ನಲಿ ರಾಜ್ಯದ ಅಧಿಕಾರ ಹಸ್ತಾಂತರದ ವಿಚಾರವಾಗಿ ತೀರ್ಮಾನಗಳಾಗಬೇಕು. ಅಂತಹ ತೀರ್ಮಾನಗಳನ್ನ ಕೈಗೊಂಡಿದ್ದಾರೆ. ನೋಡಿ, ಮೂರು ತೀರ್ಮಾನಗಳು ಅಂತ ಹೇಳಿದೆ ನಾನು. ಮೊದಲನೇದಾಗಿ ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ, ನಾನು ಕೆಪಿಸಿಸಿ ಅಧ್ಯಕ್ಷ ಪಟ್ಟದ ಆಮೇಲೆ ಹೇಳ್ತೀನಿ ನಿಮಗೆ. ಮುಖ್ಯಮಂತ್ರಿ ಪಟ್ಟದ ವಿಚಾರವಾಗಿ ಹೈಕಮಾಂಡ್ ಜಾರ್ಜ್ ಅವರ ಮೂಲಕ ಸ್ಪಷ್ಟನೆಯನ್ನು ಕೇಳಿದೆ ಸಿದ್ದರಾಮಯ್ಯವರಿಂದ. ಏನು ನಿಮ್ಮ ಮನಸ್ಸಿನಲ್ಲಿ ಏನಿದೆ? dkshivakumar ಅವರ ಈ ಒತ್ತಡಕ್ಕೆ, ಒತ್ತಾಯಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ಅವರು ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡ್ಬೇಕು ಅಂತ ಕೇಳ್ತಿದ್ದಾರೆ. ನಮ್ಮೆದುರು ಯಾವುದೇ ಒಪ್ಪಂದ ಅಂತ ಆಗಿಲ್ಲ, ನೀವು ನೀವು ಮಾಡ್ಕೊಂಡಿದ್ದೀರಿ ಅನ್ನುವಂಥ ಚರ್ಚೆ ಇದೆ. ಹಾಗೊಂದು ವೇಳೆ ಆಗಿದ್ದೇ ಆದರೆ ಏನಂತ ಆಗಿದೆ?
ನೀವು ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದೀರಾ? ಏನು ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ದೆ. ಅದಕ್ಕೆ ಉತ್ತರವನ್ನು ಜಾರ್ಜ್ ಅವರ ಮೂಲಕ ಸ್ವತಃ ಸಿದ್ದರಾಮಯ್ಯನವರು ಕಳಿಸಿದ್ದಾರೆ. ನೋಡಿ, ಜಾರ್ಜ್ ಅವರು ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗುವ ಮುನ್ನ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದರು. ಅರ್ಧ ಗಂಟೆ ಮಾತುಕತೆ ನಡೆದಿತ್ತು. ಆಗ ಸಿದ್ದರಾಮಯ್ಯನವರು ಹೇಳಿದ್ದು, ಏನೇ ವಿಚಾರ ಇದ್ರೂ ನಾನು ಹೈಕಮಾಂಡ್ನ ನಿರ್ಧಾರಕ್ಕೆ ಬದ್ಧ ಅಂತ ಇಲ್ಲಿಯವರೆಗೂ ಕೂಡ ಹೇಳಿದ್ದೇನೆ, ಈಗಲೂ ಕೂಡ ಆ ಮಾತಿಗೆ ನಾನು ಬದ್ಧನಾಗಿದ್ದೇನೆ. ಆದರೆ ಈಗ ತಕ್ಷಣಕ್ಕೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಇದು ಸೂಕ್ತ ಸಮಯ ಅಲ್ಲ, ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ. ಮೊದಲು ಬಜೆಟ್ ಮಂಡನೆ ಮಾಡಬೇಕಾಗಿದೆ, ಈಗಾಗಲೇ ಬಹಳ ಡಿಲೇ ಆಗಿದೆ, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕಾಗಿದೆ. ಮೊದಲು ಬಜೆಟ್ ಮಂಡನೆಗೆ ಅನುಮತಿಯನ್ನು ಕೊಡಿ. ಬಜೆಟ್ ಮಂಡನೆಯ ನಂತರ ದೆಹಲಿಗೆ ಬರ್ತೀವಿ, ಕೂತು ಮಾತಾಡೋಣ, ನೀವೇನು ತೀರ್ಮಾನ ಕೈಗೊಳ್ತೀರೋ ಅದಕ್ಕೆ ನಾನು ಬದ್ಧನಾಗಿರ್ತೇನೆ. ಪಕ್ಷದ ಹಿತದೃಷ್ಟಿಯಿಂದ ತೀರ್ಮಾನಗಳನ್ನ ಕೈಗೊಳ್ಳೋಣ. ಆದರೆ ಈಗ ಬೇರೆ ಯಾವುದೇ ಚರ್ಚೆ ಬೇಡ, ಮೊದಲು ಬಜೆಟ್ ಮಂಡನೆ, ಅದನ್ನೇ ಪ್ರಯಾರಿಟಿಯಾಗಿ ನಾನು ತೆಗೆದುಕೊಳ್ತಾ ಇದ್ದೇನೆ. ಇನ್ಫ್ಯಾಕ್ಟ್ ಸಚಿವ ಸಂಪುಟ ಪುನರ್ರಚನೆಯು ಬಜೆಟ್ ಮಂಡನೆಯ ನಂತರವೇ, ಬಜೆಟ್ ಅನುಮೋದನೆಗೊಂಡ ನಂತರವೇ ಚರ್ಚೆಗೆ ತೆಗೆದುಕೊಳ್ಳೋಣ. ಈಗ ಸಚಿವ ಸಂಪುಟ ಪುನರ್ರಚನೆ ವಿಚಾರವೂ ಬೇಡ ಅಂತ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನೀವು ಯೋಚನೆ ಮಾಡಿ, ಅಲ್ಲಿ ಕ್ಯಾಬಿನೆಟ್ ರೀಶಫಲ್ಗೂ ಅವರೇನು ಇಂಟ್ರೆಸ್ಟೆಡ್ ಆಗಿಲ್ಲ ಅನ್ನೋದಕ್ಕೆ ಅವರ ಮಾತೇ ಸಾಕ್ಷಿ. ಆದರೆ ಈ ಕಡೆ dkshivakumar ಅವರು ಇದನ್ನು ಒಪ್ಪಲಿಕ್ಕೆ ಸುತಾರಾಮ್ ರೆಡಿ ಇಲ್ಲ. ನೀವು ಬಜೆಟ್ ಅನುಮೋದನೆ ಆದಮೇಲೆ ಚೇಂಜಸ್ ಮಾಡಿ ಪರವಾಗಿಲ್ಲ, ಆದರೆ ಮೊದಲು ತೀರ್ಮಾನ ಮಾಡಿ. ಒಂದೊಂದು ತೀರ್ಮಾನಗಳು ಆಗಬೇಕಾಗಿದೆಯಲ್ಲ, ಏನು ತೀರ್ಮಾನ ಆಗಬೇಕು? ಮೊದಲು ಸಿದ್ದರಾಮಯ್ಯನವ್ರ ಪಟ್ಟದಿಂದ ಕೆಳಗೆ ಇಳಿತಾರಾ ಇಲ್ವೋ ಅದು ತೀರ್ಮಾನ ಆಗಬೇಕು. ನಾನೊಂದು ಸ್ಟೋರಿ ಕೊಟ್ಟಿದ್ದೆ ನಿಮ್ಗೆ ಈಗಾಗಲೇ. ಅದಕ್ಕೊಂದು ದಿನಾಂಕ ಅಂತ ನಿಶ್ಚಯ ಆಗಬೇಕು, ಯಾವ ರೂಪದಲ್ಲಿ ಅನ್ನೋ ತೀರ್ಮಾನ ಆಗಬೇಕು, ಅವರು ಕೆಳಗಿಳಿದ ನಂತರ ಅವರ ಭವಿಷ್ಯ ಏನು ಅನ್ನೋದು ತೀರ್ಮಾನ ಆಗಬೇಕು, ಆನಂತರ ಸಚಿವ ಸಂಪುಟ ಹೇಗಿರಬೇಕು ಅನ್ನೋದು ಚರ್ಚೆ ಆಗಬೇಕು. ಒಂದು ವೇಳೆ ಈಗ ಸಿದ್ದರಾಮಯ್ಯನವ್ರನ್ನೇ ಮುಂದುವರಿಸೋದಾದರೂ ಕೂಡ ನಾನು ಮುಖ್ಯಮಂತ್ರಿ ಆಗಬೇಕಿತ್ತಲ್ವ 2.5 ವರ್ಷದ ನಂತರ, ನನಗೆ ಅವಕಾಶ ಕೈ ತಪ್ತಾ ಇದೆಯಲ್ಲ, ಅದಕ್ಕೆ ಬದಲಾಗಿ ನನ್ನ ಬೆಂಬಲಿಗರಿಗೆ ಸಂಪುಟದಲ್ಲಿ ಹೆಚ್ಚಿನ ಸ್ಥಾನ ಕೊಡಬೇಕು, ನಾನೇ KPCC ಅಧ್ಯಕ್ಷನಾಗಿ ಮುಂದುವರಿಬೇಕು, ನಾನೊಬ್ಬನೇ DCM ಆಗಿರಬೇಕು, ಈ ರೀತಿಯ ಡಿಮ್ಯಾಂಡ್ಗಳನ್ನ dkshivakumar ಅವರು ಇಡ್ತಾ ಇದ್ದಾರೆ. ಸೊ ಆ ಬಗ್ಗೆ ಒಂದು ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡಿದೆ. ಏನಂದರೆ, ಬಜೆಟ್ ಮಂಡನೆ ಮಾಡೋದು ಸಿದ್ದರಾಮಯ್ಯನವರೇ, ಬಜೆಟ್ ಮಂಡನೆ ವಿಚಾರದಲ್ಲಿ ಯಾವುದೇ ಚರ್ಚೆ ಇಲ್ಲ. ಸಿದ್ದರಾಮಯ್ಯನವರು ಏನು ಕೇಳ್ತಾ ಇದ್ದಾರೆ, ಬಜೆಟ್ ಮಂಡನೆಗೆ, ಬಜೆಟ್ ಅನುಮೋದನೆ ಪಡಲಿಕ್ಕೆ ಅಪ್ರೂವ್ಡ್ ಒಪ್ಪಿಗೆಯನ್ನು ಹೈಕಮಾಂಡ್ ನೀಡಿದೆ. ಒಂದು ನಿರ್ಣಯ ಕ್ಲಿಯರ್ ಆಗಿದೆ. ಹಾಗಾದರೆ ಉಳಿದಿದ್ದೆಲ್ಲ ಹೇಗೆ ಮುಖ್ಯಮಂತ್ರಿ ಪಟ್ಟದ ಹಸ್ತಾಂತರ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅದಕ್ಕೂ ಮೊದಲು KPCC ಅಧ್ಯಕ್ಷ ಸ್ಥಾನ, ಅದರಲ್ಲಿ ಸದ್ಯಕ್ಕಂತೂ dkshivakumar ಅವರೇ ಮುಂದುವರಿಯೋದು, ಅದು ಕೂಡ ತೀರ್ಮಾನ ಆಗೋಗಿದೆ. ಎಲ್ಲಿಯವರೆಗೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಲ್ಲಿ ಇರ್ತಾರೋ ಅಲ್ಲಿಯವರೆಗೂ dkshivakumar ಅವರು KPCC ಅಧ್ಯಕ್ಷ ಪಟ್ಟದಲ್ಲೂ ಮುಂದುವರಿಯೋದು, ಈ ತೀರ್ಮಾನವನ್ನು ಹೈಕಮಾಂಡ್ ಕೈಗೊಂಡಿದೆ. ಅದೇ ಕಾರಣಕ್ಕಾಗಿ ನೋಡಿ, ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗ್ತಿರೋದು ಯಾಕೆ ನಾನು ಹೇಳ್ತೀನಿ ನನ್ನಲ್ಲ, ಇದೇ ರೀಸನ್.
ಯಾಕಂದರೆ ಈ ಹಿಂದೆ ಸತೀಶ್ ಜಾರಕಿಹೊಳಿ ಅವರಿಗೆ ಹೈಕಮಾಂಡ್ ಭರವಸೆ ಕೊಟ್ಟಿತ್ತು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಯನ್ನು ಮಾಡ್ತೀವಿ, 2.5 ವರ್ಷದ ನಂತರ ಮಾಡ್ತೀವಿ, ತಾಳ್ಮೆಯಿಂದ ಕಾಯಿರಿ ಅಂತ ಹೇಳಿತ್ತು. ಅವ್ರು 2.5 ವರ್ಷ ಕಾದಿದ್ದಾಯಿತು, ಸಾಕಷ್ಟು ಗೊಂದಲಗಳಿತ್ತು. ಈಗ ಕೇಳಲಿಕ್ಕೆ ಹೋಗ್ತಾ ಇದ್ದಾರೆ, ನೀವು ಆಡಿದ ಮಾತೇನಾಯಿತು ಅಂತೇಳಿ. ಇನ್ ಫ್ಯಾಕ್ಟ್ 2023ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಯಾವಾಗ ಹೈಕಮಾಂಡ್ ದೆಹಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಸ್ವತಃ KC Venugopal ಘೋಷಣೆ ಮಾಡಿದ್ರಲ್ಲ, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಶಾಸಕ ಪಕ್ಷದ ನಾಯಕರಾಗಿರ್ತಾರೆ, ಅವರೇ ಮುಖ್ಯಮಂತ್ರಿ ಆಗ್ತಾರೆ, DK Shivakumar ಏಕೈಕ ಉಪಮುಖ್ಯಮಂತ್ರಿ ಆಗಿರ್ತಾರೆ ಹಾಗೂ ಲೋಕಸಭಾ ಚುನಾವಣೆ ಮುಗಿಯುವವರೆಗೂ 1 ವರ್ಷ ಅವರು KPCC ಅಧ್ಯಕ್ಷರಾಗಿರ್ತಾರೆ ಅಂತ ಹೇಳಿದ್ರಲ್ಲ. ಸೊ ಆ ಮಾತಿನಂತೆ ಯಾಕೆ ಇಂಪ್ಲಿಮೆಂಟ್ ಆಗಿಲ್ಲ ಅಂತೆಲ್ಲ ಕ್ವಶನ್ ಮಾಡಿದರು ಯಾರು? ಸತೀಶ್ ಜಾರಕಿಹೊಳಿ. ಈಗ 2.5 ವರ್ಷ ಆಯಿತು, ಈಗಲೂ ಯಾಕೆ ಬದಲಾವಣೆ ಮಾಡ್ತಿಲ್ಲ ಅಂತ ಪ್ರಶ್ನೆ ಮಾಡಲಿಕ್ಕೆ ಅವ್ರು ಹೋಗ್ತಾ ಇದ್ದಾರೆ. ಸೊ ಜನರಲ್ ಸೆಕ್ರೆಟರಿನ ಮೀಟ್ ಆಗ್ತೀನಿ ಅಂತ ಹೇಳಿದ್ದಾರೆ, ಅವ್ರ ಜೊತೆ ಡಿಸ್ಕಷನ್ ಮಾಡ್ತಾರೆ. KC Venugopal ಅವ್ರನ್ನು ಭೇಟಿ ಆದರೂ ಆಗ್ಬೋದು, ರಾಹುಲ್ ಗಾಂಧಿ ಅವರ ಭೇಟಿಗೂ ಅವಕಾಶವನ್ನು ಕೇಳ್ಬೋದು, ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಆದರೆ ಪ್ರಯತ್ನವನ್ನು ಮಾಡ್ತಾರೆ ಅನ್ನುವಂಥದ್ದು. ಸೊ KPCC ಅಧ್ಯಕ್ಷ ಪಟ್ಟದ ಬದಲಾವಣೆ ಇಲ್ಲ ಸದ್ಯಕ್ಕಂತೂ, ಯಾವುದೇ ಕಾರಣಕ್ಕೂ DK Shivakumar ಅವರನ್ನು ಆ ಪಟ್ಟದಿಂದ ಕೆಳಗಿಳಿಸಲ್ಲ. ಇದು ಎರಡನೇ ನಿರ್ಣಯ. ಇನ್ನು ಮೂರನೇ ನಿರ್ಣಯ ಏನಪ್ಪ ಅಂದರೆ ಸಚಿವ ಸಂಪುಟ ಪುನರ್ರಚನೆ. ಬಜೆಟ್ ಮಂಡನೆ ಆಗಿ ಬಜೆಟ್ ಅನುಮೋದನೆ ಆಗುವವರೆಗೂ ಆ ತೀರ್ಮಾನವನ್ನು ಮಾಡತಕ್ಕದ್ದಲ್ಲ. ಏನಿದ್ರೂ ಕೂಡ ಬಜೆಟ್ ಅನುಮೋದನೆ ಆದ ನಂತರ DK Shivakumar ಹಾಗೂ ಸಿದ್ದರಾಮಯ್ಯನವರು ಇಬ್ಬರನ್ನೂ ದೆಹಲಿಗೆ ಕರೆಸಿಕೊಂಡು ಮುಖ್ಯಮಂತ್ರಿ ಪಟ್ಟದ ಹಸ್ತಾಂತರ ಅದರ ಬಗ್ಗೆ ಸಿದ್ದರಾಮಯ್ಯನವರ ಕ್ಲಾರಿಟಿ ತೆಗೆದುಕೊಂಡು ಬದಲಾವಣೆ ಆದರೆ ಯಾವ ರೀತಿ, ಅದರಿಂದ ಆಗೋ ಲಾಭ ಏನು, ನಷ್ಟ ಏನು, ಯಾರನ್ನು ಕೂರಿಸಬೇಕು, ಇವೆಲ್ಲವನ್ನು ಚರ್ಚೆ ಮಾಡಿದ ನಂತರ ಯಾವಾಗ ಮುಖ್ಯಮಂತ್ರಿ ಪಟ್ಟದ ಹಸ್ತಾಂತರ ಆಗಬೇಕೋ ಬೇಡವೋ ಅನ್ನೋ ತೀರ್ಮಾನ ತೆಗೆದುಕೊಳ್ತಾರಲ್ಲ, ಆಗಲೇ ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆಯೂ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆಗಲೇ KPCC ಅಧ್ಯಕ್ಷ ಪಟ್ಟದ ಹಸ್ತಾಂತರದ ಬಗ್ಗೆಯೂ ತೀರ್ಮಾನ ಆಗುತ್ತೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಹೈಕಮಾಂಡ್ ಇನ್ಫ್ಯಾಕ್ಟ್ ಕೆಲವು ತೀರ್ಮಾನಗಳನ್ನ ಮಾಡಲಿಕ್ಕೆ ಶುರು ಮಾಡಿದೆ. ಬಜೆಟ್ ಮಂಡನೆಗೆ ಸಿದ್ದರಾಮಯ್ಯನವರಿಗೆ ಅನುಮೋದನೆಯನ್ನು ಕೊಟ್ಟಿದೆ. DK Shivakumar ಅವರು ಅಸ್ಸಾಂ ಎಲೆಕ್ಷನ್ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಾ ಇದ್ದಾರೆ. ಅಸ್ಸಾಮನ್ನು ಗೆದ್ದು ಬಂದಿದ್ದೇ ಆದರೆ ಅವರಿಗೆ ಮತ್ತಷ್ಟು ಬಲ ಸಿಗುತ್ತೆ. ಹೀಗಾಗಿ ಅವರು ಆ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಾರೆ. ಬಹುಶಃ 5 ರಾಜ್ಯಗಳ ಚುನಾವಣೆ ಆಗುವವರೆಗೂ, ಯಾಕಂದರೆ ಬಜೆಟ್ ಮಂಡನೆ ಅಂದರೆ ಅಲ್ಲಿಗೆ ಮಾರ್ಚ್ ಎಂಡ್ವರೆಗೂ ಮುಗೀತು, ಏಪ್ರಿಲಲ್ಲಿ 5 ರಾಜ್ಯಗಳ ಚುನಾವಣೆ, ಅದು ಮುಗಿದ ನಂತರ ಮುಖ್ಯಮಂತ್ರಿ ಪಟ್ಟದ ಹಸ್ತಾಂತರದ ಬಗ್ಗೆ ಅಧಿಕೃತವಾದ ತೀರ್ಮಾನ ಆಗುತ್ತೆ. ಆಗ ಕೂತ್ಕೊಂಡು ಚರ್ಚೆ ಮಾಡ್ತಾರೆ, ಸಿದ್ದರಾಮಯ್ಯವ್ರನ್ನ ಇಳಿಸಿದ್ರೆ ಹೇಗೆ, ಅವ್ರನ್ನೇ ಮುಂದುವರ್ಸಿದ್ರೆ ಹೇಗೆ, DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕಾ, ಖರ್ಗೆ ಅವ್ರನ್ನ ಮಾಡಬೇಕಾ, ಅಥವಾ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಹೀಗೆ ಮತ್ತೆ ಯಾರಾದರೂ ಆಗಬೇಕಾ, ಆ ಎಲ್ಲ ಚರ್ಚೆಗಳು ಆಗ ಬರುತ್ತೆ. ಸದ್ಯಕ್ಕಂತೂ ಹೈಕಮಾಂಡ್ ಈಗ ಏನು ಮಾಡಿದೆ ಅಂದರೆ, ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಡಿಲೇ ಟ್ಯಾಕ್ಟಿಕ್, ಅಂದರೆ ಹೇಗೋ ಮುಂದಕ್ಕೆ ತಳ್ಳೋದು, ಆ ಪ್ಲಾನ್ನ ಹೈಕಮಾಂಡ್ ಇಂಪ್ಲಿಮೆಂಟ್ ಮಾಡಿದೆ. ಈ ಪ್ಲಾನ್ ವರ್ಕ್ ಆಗ್ಬೋದಾ ಅಥವಾ ಮತ್ತಷ್ಟು ಗೊಂದಲ ಮುಂದುವರಿಯಬಹುದಾ? ಇದರಿಂದ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಮೇಲ್ನೋಟಕ್ಕೆ ಕಾಣುವ ಹಾಗೆ ಸಿದ್ದರಾಮಯ್ಯನವರು ಹೇಗಿದ್ರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರಲ್ಲ, ಅವರಿಗಂತೂ ಏನು ಸದ್ಯಕ್ಕೆ ನಷ್ಟ ಇಲ್ಲ, ಮುಂದೆ ಬೇರೆ ಸ್ಟ್ರಾಟಜಿಗಳನ್ನ ಮಾಡ್ಬೋದು, ಆ ರೀತಿ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಆದರೆ ಹೈಕಮಾಂಡ್ ಈ ಬಗ್ಗೆ ತೀರ್ಮಾನ ಮಾಡುವ ಹಾದಿಯಲ್ಲಿ ಮುಂದುವರಿತಾ ಇರೋದಿದೆಯಲ್ಲ, ಮುಂದೆ ಏನಾದರೂ ಆಗಬಹುದು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದೆ. ನಿಮ್ಮ ಪ್ರಕಾರ ಇದರ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.